ipl 2026 mini ಆಕ್ಷನ್ಗೆ count down start ಆಗಿದೆ. ಈ ಒಂದು ಮಿನಿ ಆಕ್ಷನ್ ಮೇನ್ ಇಂಪಾರ್ಟೆಂಟ್ ಐದು ಬಿಗ್ ಸೆಟ್ಸ್ ಇದಾವೆ. ಈ ಒಂದು ಐದು ಸೆಟ್ ಅಲ್ಲಿ ಯಾವ ಪ್ಲೇಯರ್ ಯಾವ ಟೀಮ್ಗೆ ಹೋಗ್ತಾರೆ, ಇಷ್ಟಕ್ಕೆ ಆ ಪ್ಲೇಯರ್ ಎಷ್ಟು ಕೋಟಿಗೆ ಹೋಗ್ತಾ ಇದಾರೆ ಮತ್ತು ಯಾವೆಲ್ಲ ಪ್ಲೇಯರ್ಸ್ ಅನ್ಸೋಲ್ಡ್ ಆಗ್ತಾರೆ ಅಂತೇಳಿ ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಮತ್ತು ಕೊನೆಯಲ್ಲಿ RCB ಮತ್ತು CSK team ಬಗ್ಗೆ ವೆರಿ ವೆರಿ ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ಇದಾವೆ. ಇದ್ರ ಬಗ್ಗೆ ಪ್ರತಿಯೊಂದು ಪಿನ್ ಟು ಪಿನ್ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸೊ ಇದೇ ರೀತಿಯಾಗಿ ಪ್ರತಿಯೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಫಸ್ಟ್ ಏನಪ್ಪಾ ಅಂದ್ರೆ, ನಿನ್ನೆ ನಮ್ಮ BCCIದವರು ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ, IPL 2026 ಆ ಒಂದು ಮಿನಿ ಆಕ್ಷನ್ಗೆ ಯಾವೆಲ್ಲ ಪ್ಲೇಯರ್ಸ್ ಅವರವರ ಹೆಸರನ್ನು ರಿಜಿಸ್ಟರ್ ಮಾಡಿದ್ದಾರೆ ಅಂತೇಳಿ. ಬರೋಬ್ಬರಿ 350 ಪ್ಲೇಯರ್ಸ್ ಅವರ ಹೆಸರನ್ನು ರಿಜಿಸ್ಟರ್ ಮಾಡಿದ್ದಾರೆ. ಇದರ ಮೇನ್ ಏನಪ್ಪಾ ಅಂದ್ರೆ, ಬರೋಬ್ಬರಿ ಐದು ಬೆಂಕಿ ಸೆಟ್ ಇದಾವೆ. ಇದೇ ಸೆಟ್ ನಮಗೆ ಎಕ್ಸೈಟ್ಮೆಂಟ್ ಕೊಡೋದು. ಸೊ ಹಾಗಾದ್ರೆ ಫಸ್ಟ್ ಸೆಟ್ ಅಲ್ಲಿ ಯಾವೆಲ್ಲ ಪ್ಲೇಯರ್ಸ್ ಅನ್ಸೋಲ್ಡ್ ಆಗ್ತಾರೆ, ಯಾವೆಲ್ಲ ಪ್ಲೇಯರ್ಸ್ ಯಾವ ಟೀಮ್ಗೆ ಹೋಗ್ತಾರೆ, ಎಷ್ಟು ಕೋಟಿಗೆ ಹೋಗ್ತಾರೆ ಅಂದ್ರೆ, ನನ್ನ ಪ್ರಿಡಿಕ್ಷನ್ ಕೇವಲ ಇದು ಮಾತ್ರ, ನನ್ನ ಪ್ರಿಡಿಕ್ಷನ್ ಮಾತ್ರನೇ. ಸೊ ಫಸ್ಟ್ ಸೆಟ್ ಅಲ್ಲಿ ಫಸ್ಟ್ ಪ್ಲೇಯರ್ ಬರ್ತಾರೆ, ಅದು ಕ್ಯಾಮ್ರೋನ್ ಗ್ರೀನು. ಈ ಪ್ಲೇಯರ್ಗೆ ಡೆಫಿನೆಟ್ ಆಗಿ CSK ಮತ್ತು KKR team big target ಮಾಡ್ತಾರೆ. ಬಟ್ ಈ ಒಂದು ಬಿಡ್ಡಿಂಗ್ ವಾರಲ್ಲಿ ಡೆಫಿನೆಟ್ ಆಗಿ KKR team win ಆಗುತ್ತೆ. KKR team definite ಆಗಿ 30 ಕೋಟಿಗೆ ಕ್ಯಾಮ್ರಾನ್ ಗ್ರೀನ್ಗೆ ಬೈ ಮಾಡ್ತಾರೆ. ಇದು ನನ್ನ ಪ್ರಿಡಿಕ್ಷನ್. ಸೊ ಪ್ರತಿಯೊಬ್ಬ IPL fans ನಿಮ್ಮ ಪ್ರಿಡಿಕ್ಷನ್ ಕಮೆಂಟ್ಸ್ ಮಾಡಿ. ನೋಡಮ್ಮ, ಯಾರೆಲ್ಲ IPL fans ಯಾವ ರೀತಿ ಕಮೆಂಟ್ಸ್ ಮಾಡ್ತಾರೆ ಅಂತೇಳಿ. ಸೆಕೆಂಡ್ ಪ್ಲೇಯರ್ ಬರ್ತಾರೆ ಡೆವನ್ ಕಾನ್ವೆ. ಸೊ ಲಾಸ್ಟ್ IPL flap performance, recent ಆಗಿ ಅವರ ಫಾರ್ಮ್ ಸರಿಯಾಗಿಲ್ಲ. ನನ್ನ ಪ್ರಿಡಿಕ್ಷನ್ ಡೆವನ್ ಕಾನ್ವೆ ಅವರು ಅನ್ಸೋಲ್ಡ್ ಆಗ್ತಾರೆ. ನೆಕ್ಸ್ಟ್ ಪ್ಲೇಯರ್ ಬರ್ತಾರೆ, ಅದು ಜಾಕ್ ಫ್ರೆಜರ್ ಮೆಗರ್ಕೋ. ನನ್ನ ಪ್ರಕಾರ ಲಾಸ್ಟ್ IPL worst performance, recent ಆಗಿ ಅವರ ಫಾರ್ಮ್ ಸರಿಯಾಗಿಲ್ಲ. ಮೇ ಬಿ ಇಲ್ಲಿ DC again ಒಂದು ಬೇಸ್ ಪ್ರೈಸ್ಗೆ ಬೈ ಮಾಡುವಂತಹ ಚಾನ್ಸ್ ಇರುತ್ತೆ. ಬಟ್ ನನ್ನ ಪ್ರಕಾರ ಫೈನಲ್ ಪ್ರಿಡಿಕ್ಷನ್ ಜಾಕ್ ಫ್ರೆಜರ್ ಮೆಗರ್ಕು ಇವರು ಕೂಡ ಅನ್ಸೋಲ್ಡ್ ಆಗ್ತಾರೆ. ಮೇ ಬಿ ಆ ಒಂದು ಎಕ್ಸಲರೇಟ್ ಆ ಒಂದು ರೌಂಡ್ ಅಲ್ಲಿ ಮತ್ತೆ ಅವರು ಯಾವುದೇ ಒಂದು ಟೀಮು ಪಿಕ್ ಮಾಡುವಂತಹ ಚಾನ್ಸ್ ಇರುತ್ತೆ. ಬಟ್ ಅಟ್ ಪ್ರೆಸೆಂಟ್ ನನ್ನ ಪ್ರಕಾರ ಜಾಕ್ ಫ್ರೆಜರ್ ಮೆಗರ್ಕು ಅನ್ಸೋಲ್ಡ್ ಆಗ್ತಾರೆ. ನೆಕ್ಸ್ಟ್ ಬರ್ತಾರೆ ಕಿಲ್ಲರ್ ಮಿಲ್ಲರ್ ಡೇವಿಡ್ ಮಿಲ್ಲರ್. ರೀಸೆಂಟ್ ಆಗಿ ಅವರ ಫಾರ್ಮ್ ಸರಿಯಾಗಿಲ್ಲ ಮತ್ತು ಏಜ್ ಕೂಡ ಆಗ್ತಾ ಬರ್ತದೆ. ನನ್ನ ಪ್ರಕಾರ ನೆಕ್ಸ್ಟ್ ಮಿನಿ ಆಕ್ಷನ್ ಅಲ್ಲಿ ಡೇವಿಡ್ ಮಿಲ್ಲರ್ ಅನ್ಸೋಲ್ಡ್ ಆಗುವಂತಹ ಎಲ್ಲಾ ಚಾನ್ಸ್ ಇದೆ. ನೆಕ್ಸ್ಟ್ ಸರ್ಫರಾಜ್ ಖಾನ್. ರೀಸೆಂಟ್ ಆಗಿ ಸೈಯದ್ ಮುಸ್ತಾಕ್ ಅಲಿ ಟ್ರೋಫಿಯಲ್ಲಿ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಡೆಫಿನೆಟ್ ಆಗಿ ಯಾವುದೇ ಒಂದು ಟೀಮ್ ಆಸ್ ಎ ಬ್ಯಾಕಪ್ ಆಗಿ ಪಿಕ್ ಮಾಡುವಂತಹ ಎಲ್ಲಾ ಚಾನ್ಸ್ ಇರುತ್ತೆ. ಬಟ್ ಗೊತ್ತಿಲ್ಲ ಯಾವ ಟೀಮ್ಗೆ ಸರ್ಫರಾಜ್ ಖಾನ್ ಹೋಗ್ತಾರೆ ಗೊತ್ತಿಲ್ಲ. ಸೊ ಪ್ರತಿಯೊಬ್ಬ IPL fans ನಿಮ್ಮ ಪ್ರಿಡಿಕ್ಷನ್ ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ಪ್ಲೇಯರ್ ಬರ್ತಾರೆ, ಅದು ಪೃಥ್ವಿ ಶಾ. ರೀಸೆಂಟ್ ಆಗಿ ಡೊಮೆಸ್ಟಿಕಲಿ ಸೆನ್ಸೇಷನ್ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ದಾರೆ. ಡೆಫಿನೆಟ್ ಆಗಿ ನನ್ನ ಪ್ರಿಡಿಕ್ಷನ್ ಏನಪ್ಪ ಅಂದ್ರೆ, CSK team Prithvi Shaw ಅವರಿಗೆ ಬೈ ಮಾಡ್ತಾರೆ. ಆಸ್ ಎ ಬ್ಯಾಕಪ್ ಓಪನರ್ ಆಗಿ ಪಿಕ್ ಮಾಡುವಂತಹ ಎಲ್ಲಾ ಚಾನ್ಸ್ ಇರುತ್ತೆ.
Prithvi Shaw sold to CSK. ಇದು ನನ್ನ ಪ್ರಕಾರ ಫಸ್ಟ್ ಸೆಟ್ ಅಲ್ಲಿ ನನ್ನ ಪ್ರಿಡಿಕ್ಷನ್. ಸೊ ಪ್ರತಿಯೊಬ್ಬ IPL fans first set ಬಗ್ಗೆ ನಿಮ್ಮ ಪ್ರಿಡಿಕ್ಷನ್ ಕಮೆಂಟ್ಸ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಸೆಕೆಂಡ್ ಸೆಟ್ ಬಗ್ಗೆ ನನ್ನ ಪ್ರಿಡಿಕ್ಷನ್ ಏನಪ್ಪ ಅಂದ್ರೆ, ಫಸ್ಟ್ ಪ್ಲೇಯರ್ ಬರ್ತಾರೆ ಇಲ್ಲಿ ಲಿಯಾಮ್ ಲಿವಿಂಗ್ಸ್ಟೋನ್. ನನ್ನ ಪ್ರಿಡಿಕ್ಷನ್ ಏನಪ್ಪ ಅಂದ್ರೆ, CSK team all set Liam ಲಿವಿಂಗ್ಸ್ಟೋನ್ಗೆ by ಮಾಡೇ ಮಾಡ್ತಾರೆ. ಅರೌಂಡ್ ಒಂದು 12ರಿಂದ 13 ಕೋಟಿ ಕೊಟ್ಟು ಇವರಿಗೆ ಪಿಕ್ ಮಾಡೋದು ಗ್ಯಾರಂಟಿ. ಯಾಕೆಂದ್ರೆ CSK first target ಅದು ಕ್ಯಾಮರೂನ್ ಗ್ರೀನು. If suppose ಅವರು ಪಕ್ಕ ಮಿಸ್ ಆಗಿ ಆಗ್ತಾರೆ. ಅವರು ಮಿಸ್ ಆದಾರಪ್ಪ ಅಂದ್ರೆ ಸೆಕೆಂಡ್ ಟಾರ್ಗೆಟ್ ಅದು Liam Livingstone. But this time Liam Livingstone CSK management ಯಾವುದೇ ಕಾರಣಕ್ಕೂ ಬಿಡಲ್ಲ. ಯಾಕಂದ್ರೆ CSK ಟೀಮಲ್ಲಿ ಹ್ಯೂಜ್ ಪರ್ಸ್ ಇದೆ. CSK team Liam Livingstone by ಮಾಡಿದ್ರೆ ಡೆಫಿನೆಟ್ ಆಗಿ ಆ ಒಂದು ನಂಬರ್ 6 ಸ್ಲಾಟ್ ಅಲ್ಲಿ ಆಡ್ತಾರೆ. ನೆಕ್ಸ್ಟ್ ಪ್ಲೇಯರ್ ಬರ್ತಾರೆ, ಅದು ವೆಂಕಟೇಶ್ ಅಯ್ಯರು. ಸೊ ರೀಸೆಂಟ್ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ ವರ್ಸ್ಟ್ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ದಾರೆ. ನನ್ನ ಪ್ರಿಡಿಕ್ಷನ್ ಏನಪ್ಪ ಅಂದ್ರೆ, ವೆಂಕಟೇಶ್ ಅಯ್ಯರ್ಗೆ ಡೆಫಿನೆಟ್ ಆಗಿ KKR management by back ಮಾಡ್ತಾರೆ. ಅರೌಂಡ್ ಒಂದು 12ರಿಂದ 13 ಕೋಟಿ ಕೊಟ್ಟು. ಡೆಫಿನೆಟ್ ಆಗಿ ವೆಂಕಟೇಶ್ ಅಯ್ಯರ್ಗೆ CSK ಮತ್ತು RCB, KKR ಈ ಮೂರು ಟೀಮು ಟಾರ್ಗೆಟ್ ಮಾಡ್ತಾರೆ. ಬಟ್ ಈ ಒಂದು ಬಿಡ್ಡಿಂಗ್ ವಾರಲ್ಲಿ KKR team win ಆಗುತ್ತೆ. KKR team Venkatesh ಅಯ್ಯರ್ಗೆ ಬೈ ಬ್ಯಾಕ್ ಮಾಡ್ತಾರೆ. ಸೊ ಪ್ರತಿಯೊಬ್ಬ IPL fans ನಿಮ್ಮ ಪ್ರಿಡಿಕ್ಷನ್ ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ಪ್ಲೇಯರ್ ಬರ್ತಾರೆ, ಅದು ರಚಿನ್ ರವೀಂದ್ರ. ಇದು ಮೇನ್ ಇಂಪಾರ್ಟೆಂಟ್ ಪಾಯಿಂಟ್. ಯಾಕಪ್ಪ ಅಂದ್ರೆ ಲಾಸ್ಟ್ 2 ವರ್ಷ CSK ಟೀಮಲ್ಲಿ ವರ್ಸ್ಟ್ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ದಾರೆ. ಬಟ್ ಪ್ಲೇಯರ್ ಹತ್ರ ಕ್ಯಾಲಿಬರ್ ಇದೆ, ಸ್ಕಿಲ್ ಇದೆ. ನನ್ನ ಪ್ರಕಾರ ನನ್ನ ಪ್ರಿಡಿಕ್ಷನ್ ಏನಪ್ಪ ಅಂದರೆ, ಒಂಥರ ಡಿಫ್ರೆಂಟ್ ಆಗಿ ಹೋಗ್ತಾನೆ ಇಲ್ಲಿ ರಚಿನ್ ರವೀಂದ್ರ. All set RCB team by ಮಾಡುವಂಥ ಚಾನ್ಸ್ ಇದೆ. ಹೋಪ್ ಮಾಡೋಣ RCB team by ಮಾಡಲಿ ಅಂತೇಳಿ. ಆ ಒಂದು ಚಿನ್ನಸ್ವಾಮಿ ಗ್ರೌಂಡಿಗೆ ಪರ್ಫೆಕ್ಟ್ ಆಗಿ ಸೂಟ್ ಆಗ್ತಾರೆ ರಚಿನ್ ರವೀಂದ್ರ. ಮೇ ಬಿ ಇಲ್ಲಿ ಬ್ಯಾಕಪ್ ಓಪನರ್ ಆಗಿ ಆಡುವಂತಹ ಎಲ್ಲಾ ಚಾನ್ಸ್ ಇದೆ. ರಚಿನ್ ರವೀಂದ್ರ ನನ್ನ ಪ್ರಿಡಿಕ್ಷನ್ RCB team by ಮಾಡುವಂತಹ ಎಲ್ಲಾ ಚಾನ್ಸ್ ಇದೆ. ಸೊ ಪ್ರತಿಯೊಬ್ಬ RCB fans ನಿಮ್ಮ ಪ್ರಿಡಿಕ್ಷನ್ ಏನಪ್ಪ? ರಚಿನ್ ರವೀಂದ್ರ RCBಗೆ ಬರಬೇಕಾ ಬೇಡ ಅಂತೀರಾ? ಪ್ರತಿಯೊಬ್ಬ RCB fans ತಪ್ಪದೆ ಕಾಮೆಂಟ್ ಮಾಡಿ. If suppose RCB by ಮಾಡಲ್ಲಪ್ಪ ಅಂದ್ರೆ, ಮೇ ಬಿ ಇಲ್ಲಿ ಪಂಜಾಬ್ ಕಿಂಗ್ಸ್ ಬೈ ಮಾಡುವಂತಹ ಎಲ್ಲಾ ಚಾನ್ಸ್ ಇದೆ. ರಿಕಿ ಪಾಂಟಿಂಗು ಅಲ್ಲಿ ರಚಿನ್ ರವೀಂದ್ರಗೆ ಜಾಸ್ತಿ ಇಂಟ್ರೆಸ್ಟ್ ನ ತೋರಿಸಿದ್ರೆ ಆ ಒಂದು ವ್ಯೂನ ಮೇಲೆ ಪಂಜಾಬ್ ಕಿಂಗ್ಸ್ ಬೈ ಮಾಡುವಂತಹ ಎಲ್ಲಾ ಚಾನ್ಸ್ ಇದೆ. ಬಟ್ ನನ್ನ ಪರ್ಸನಲ್ ವ್ಯೂ ಏನಪ್ಪ ಅಂದ್ರೆ, RCBಗೆ ಬಂದ್ರೆ ರಚಿನ್ ರವೀಂದ್ರ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುವಂತಹ ಎಲ್ಲಾ ಚಾನ್ಸ್ ಇದೆ. ಪ್ಲೇಯರ್ ಹತ್ರ ಬರೋಬ್ಬರಿ ಕ್ಯಾಲಿಬರ್ ಇದೆ. ಬಟ್ CSK ಟೀಮಲ್ಲಿ ಅಷ್ಟೊಂದು ಪ್ರೂವ್ ಮಾಡಿಲ್ಲ. If suppose RCBಗೆ ಬಂದ್ರೆ ಪ್ರೂವ್ ಮಾಡುವಂತಹ ಎಲ್ಲ ಚಾನ್ಸ್ ಇರುತ್ತೆ. ಬಟ್ ನೋಡಮ್ಮ, ಒಂದು ಮಿನಿ ಆಕ್ಷನ್ ಏನಾಗುತ್ತೆ ಅಂತೇಳಿ. ನೆಕ್ಸ್ಟ್ ಪ್ಲೇಯರು ಅಟ್ಕಿನ್ಸನ್ ನನ್ನ ಪ್ರಕಾರ ಅನ್ಸೋಲ್ಡು. ನೆಕ್ಸ್ಟ್ ವನಿಂದು ಹಸರಂಗ ನನ್ನ ಪ್ರಕಾರ ಅನ್ಸೋಲ್ಡು. ನೆಕ್ಸ್ಟ್ ಮಲ್ಡರ್, ಗುಡ್ ಆಲ್ರೌಂಡರು, ಯಾವ್ದಾದ್ರು ಒಂದು ಟೀಮ್ ಇವರಿಗೆ ಬೈ ಮಾಡ್ತಾರೆ. ನೆಕ್ಸ್ಟ್ ಪ್ಲೇಯರ್ ಬರ್ತಾರೆ ದೀಪಕ್ ಹೂಡ. ಲಾಸ್ಟ್ ವರ್ಷ ಫ್ಲಾಪ್ ಪರ್ಫಾರ್ಮೆನ್ಸ್, ಆದ್ರೆ ಡೊಮೆಸ್ಟಿಕ್ ಅಲ್ಲಿ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಿದ್ರೆ. ಮೇ ಬಿ ಯಾವ್ದಾದ್ರು ಒಂದು ಟೀಮ್ ಬೈ ಮಾಡುವಂತಹ ಎಲ್ಲಾ ಚಾನ್ಸ್ ಇರುತ್ತೆ. ಇದು ನನ್ನ ಪ್ರಕಾರ ಸೆಟ್ ನಂಬರ್ 2 ಅಲ್ಲಿ ನನ್ನ ಪ್ರಿಡಿಕ್ಷನ್. ಸೊ ಪ್ರತಿಯೊಬ್ಬ IPL fans ನಿಮ್ಮ ಪ್ರಿಡಿಕ್ಷನ್ ಕಮೆಂಟ್ಸ್ ಮಾಡಿ. Next set number 3, wicket keeper batter category. ಇದರಲ್ಲಿ ಫಿನ್ ಅಲೆನ್ ಅನ್ಸೋಲ್ಡು, ರಹಮತುಲ್ಲಾ ಗುರ್ಬಾಜ್ ಅನ್ಸೋಲ್ಡು, KS Bharat unsold. Next Quinton de Kock ಬರ್ತಾರೆ. ನನ್ನ ಪ್ರಕಾರ ಯಾವ್ದಾದ್ರು ಒಂದು ಟೀಮ್ ಬೈ ಮಾಡ್ತಾರೆ. ನೆಕ್ಸ್ಟ್ ಜಾನಿ ಬೇರ್ಸ್ಟೋ ಬರ್ತಾರೆ. ಇವರು ಕೂಡ ಯಾವ್ದಾದ್ರು ಒಂದು ಟೀಮಿಗೆ ಹೋಗುವಂತಹ ಎಲ್ಲ ಚಾನ್ಸ್ ಇದೆ. ಮತ್ತು ವೆರಿ ವೆರಿ ಇಂಪಾರ್ಟೆಂಟ್ ಪ್ಲೇಯರು ಅದು ಜೇಮಿ ಸ್ಮಿತ್. ನನ್ನ ಪ್ರೆಡಿಕ್ಷನ್ ಏನಪ್ಪ ಅಂದ್ರೆ, ಇವರು ಅರೌಂಡ್ ಆ ಒಂದು ಮಿನಿ ಆಕ್ಷನ್ ಒಂದು 8 ಕೋಟಿಗೆ ಹೋಗುವಂತಹ ಚಾನ್ಸ್ ಇದೆ. ಯಾಕಂದ್ರೆ ಸೂಪರ್ ಪ್ಲೇಯರು, ಇವ್ರ ಹತ್ರ ಕ್ಯಾಲಿಬರ್ ಇದೆ. ಸೊ ಮೇ ಬಿ ನನ್ನ ಪ್ರಕಾರ ಇಲ್ಲಿ ಕೆಕೆಆರ್ ಟೀಮ್ ಬೈ ಮಾಡ್ತಾರೆ ಅಂತ ಅನಿಸ್ತದೆ. ಯಾಕಂದ್ರೆ ಕೆಕೆಆರ್ ಒಂದು ವಿಕೆಟ್ ಕೀಪರ್ ಬ್ಯಾಟರ್ನ ಅವಶ್ಯಕತೆ ಇದೆ. ಮೇ ಬಿ ಇಲ್ಲಿ ಕೆಕೆಆರ್ ಟೀಮ್ ಬೈ ಮಾಡ್ತಾರೆ ಅಂತ ಅನಿಸ್ತದೆ. ನೆಕ್ಸ್ಟ್ ಬೆನ್ ಡಕೆಟ್, ಸೂಪರ್ ಪ್ಲೇಯರ್, ಓಪನಿಂಗ್ ಅಲ್ಲಿ ಫೈರ್ ಪವರ್ ಮಾಡ್ತಾರೆ. ಬಟ್ ಇವರಿಗೆ ಬೈ ಮಾಡ್ತಾರ ಅಂತ ಒಂದು ಡೌಟು. ಯಾಕಂದ್ರೆ ರೀಸೆಂಟ್ ಸರಿಯಾದ ಪರ್ಫಾರ್ಮೆನ್ಸ್ ಕೊಡ್ತಿಲ್ಲ. ಬಟ್ ಡೆಫಿನೆಟ್ ಆಗಿ ಒಂದು ಕ್ಯಾಲಿಬರ್ ಇರುವಂತ ಪ್ಲೇಯರು ಸೋಲ್ಡ್ ಆಗ್ತಾರೆ. ಬಟ್ ಯಾವ ಟೀಮ್ಗೆ ಹೋಗ್ತಾರೆ ಗೊತ್ತಿಲ್ಲ. ಸೊ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ನಿಮ್ಮ ಪ್ರೆಡಿಕ್ಷನ್ ಕಮೆಂಟ್ಸ್ ಮಾಡಿ. Next set number 4, fast bowling category. ಇದರಲ್ಲಿ ಸಾಕಷ್ಟು ಫಾಸ್ಟ್ ಬಾಲರ್ಸ್ ಇದ್ದಾರೆ. ಬಟ್ ನಾನು ಕೇವಲ ಮೂರೇ ಮೂರೇ ಬಾಲರ್ಸ್ ಬಗ್ಗೆ ಡಿಸ್ಕಸ್ ಮಾಡ್ತೀನಿ. ಒಂದು ಮತೀಶ ಪತಿರನ ಮತ್ತು ಸೆಕೆಂಡ್ ಮ್ಯಾಟ್ ಹೆನ್ರಿ, ಥರ್ಡ್ ಡಫಿ. ಈ ಮೂರು ಪ್ಲೇಯರ್ಸ್ ಡೆಫಿನೆಟ್ ಆಗಿ ಸೋಲ್ಡ್ ಆಗ್ತಾರೆ. ಈ ಮೂರು ಪ್ಲೇಯರ್ ಅಲ್ಲಿ ಮತೀಶ ಪತಿರನ, ಸೊ ಒಂದು ಮೋಸ್ಟ್ ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದು. ಸೊ ಸಿಎಸ್ಕೆ ಟೀಮ್ ಇವರಿಗೆ ಬೈ ಬ್ಯಾಕ್ ಮಾಡ್ತಾರ ಅಥವಾ ಗೊತ್ತಿಲ್ಲ. ಮೇ ಬಿ ಏನಾದರೂ ಕಡಿಮೆ ಪ್ರೈಸ್ಗೆ ಬಂದರೆ ಬೈ ಬ್ಯಾಕ್ ಮಾಡುವಂತಹ ಎಲ್ಲ ಚಾನ್ಸ್ ಇರುತ್ತೆ. ಅಥವಾ ಏನಾದರೂ ಕೆಕೆಆರ್ ಟೀಮು ಒಂದು ಸೈಡ್ ನೋಡ್ತಾರೆ ಇವರಿಗೆ ಬೈ ಮಾಡ್ಬೇಕಂತೇಳಿ. ಬಟ್ ಏನಾಗುತ್ತೆ ಗೊತ್ತಿಲ್ಲ. ಸೊ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ನೀವೇ ಕಮೆಂಟ್ಸ್ ಮಾಡಿ. ನೆಕ್ಸ್ಟು ಮ್ಯಾಟ್ ಹೆನ್ರಿ, ಡೆಫಿನೆಟ್ ಆಗಿ ಕ್ಯಾಲಿಬರ್ ಇರುವಂತಹ ಬಾಲರು, ಡೆಫಿನೆಟ್ ಆಗಿ ಯಾವ್ದಾದ್ರು ಒಂದು ಟೀಮ್ಗೆ ಹೋಗೇ ಹೋಗ್ತಾರೆ. ನೆಕ್ಸ್ಟು ಇದು ವೆರಿ ವೆರಿ ಇಂಪಾರ್ಟೆಂಟ್ ಈ ಒಂದು ಸೆಟ್ಟಲ್ಲಿ, ಅದು ಡಫಿ. ರೀಸೆಂಟ್ ಆಗಿ ನ್ಯೂಜಿಲೆಂಡ್ ಪರ ಸೆನ್ಸೇಷನ್ ಬಾಲಿಂಗ್ ಪರ್ಫಾರ್ಮೆನ್ಸ್ನ ಕೊಡ್ತಾ ಇದ್ದಾರೆ. ಅಂತ ಇಂಥ ಪರ್ಫಾರ್ಮೆನ್ಸ್ ಎಲ್ಲ, ಸೂಪರ್ ಪರ್ಫಾರ್ಮೆನ್ಸು. ಡೆಫಿನೆಟ್ ಆಗಿ ಅರೌಂಡ್ ಒಂದು 8 ಕೋಟಿಗೆ ಹೋಗುವಂಥ ಬಾಲರು. ಬಟ್ ಆಲ್ ಸೆಟ್ ನನ್ನ ಪ್ರಕಾರ ಈ ಒಂದು ಬಾಲರ್ನ ಸಾಕಷ್ಟು ಐಪಿಎಲ್ ಟೀಮು ಟಾರ್ಗೆಟ್ ಮಾಡ್ತಾರೆ. ಯಾಕಂದ್ರೆ ಈ ಪ್ಲೇಯರ್ ಹತ್ರ ಆ ಒಂದು ಸ್ಕಿಲ್ ಮಾತ್ರ ಜಬರ್ದಸ್ತ್ ಇದೆ. ಸೊ ಗೊತ್ತಿಲ್ಲ ಯಾವ ಟೀಮ್ಗೆ ಹೋಗ್ತಾರೆ ಗೊತ್ತಿಲ್ಲ. ಸೊ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ನೀವೇ ಕಮೆಂಟ್ಸ್ ಮಾಡಿ. ಬಟ್ ಈ ಒಂದು ಸೆಪ್ಟೆಂಬರ್ 5 ಅಲ್ಲಿ, ಸೆಪ್ಟೆಂಬರ್ 4 ಅಲ್ಲಿ ಕೇವಲ ಮೂರೇ ಮೂರು ಬಾಲರ್ಸ್ ಸೋಲ್ಡ್ ಆಗ್ತಾರೆ. ಅದು ಮತೀಶ ಪತಿರನ, ಒಂದು ಮ್ಯಾಟ್ ಹೆನ್ರಿ, ಇನ್ನೊಂದು ಡಫಿ ಅವರು. ಸೊ ಈ ಮೂರು ಬಾಲರ್ಸ್ ಅಲ್ಲಿ ನಂಗೆ ಇಂಟ್ರೆಸ್ಟಿಂಗ್ ಪಾರ್ಟ್ ಇಲ್ಲಿ ಡಫಿ ಒಂದು ಹೈ ಪ್ರೈಸ್ಗೆ ಹೋಗುವಂತಹ ಎಲ್ಲಾ ಚಾನ್ಸ್ ಇದೆ. ನೆಕ್ಸ್ಟ್ ಸೆಟ್ ನಂಬರ್ 5. ಈ ಒಂದು ಸೆಟ್ ನಂಬರ್ 5 ಅಲ್ಲಿ ಸ್ಪಿನ್ ಬಾಲಿಂಗ್ ಕ್ಯಾಟಗರಿ. ಇದರಲ್ಲಿ ಸಾಕಷ್ಟು ಪ್ಲೇಯರ್ಸ್ ಇದ್ದಾರೆ. ಬಟ್ ನಾನಿಲ್ಲಿ ಕೇವಲ ಎರಡೇ ಪ್ಲೇಯರ್ ಬಗ್ಗೆ ಡಿಸ್ಕಸ್ ಮಾಡ್ತೀನಿ. ಒಂದು ರವಿ ಬಿಷ್ಣೋಯ್, ಇನ್ನೊಂದು ಅಖಿಲ್ ಹುಸೇನು. ರವಿ ಬಿಷ್ಣೋಯ್ಗೆ almost majority of the IPL team target ಮಾಡ್ತಾರೆ. ಒಂದು ಅರೌಂಡ್ 10 ಕೋಟಿಗೆ ಹೋಗುವಂತ ಪ್ಲೇಯರು, ಕ್ಯಾಲಿಬರ್ ಇರುವಂತಹ ಸ್ಪಿನ್ನರು, ಲೆಗ್ ಸ್ಪಿನ್ನರು. ಸೊ ಡೆಫಿನೆಟ್ ಆಗಿ ಇಲ್ಲಿ ಮೇ ಬಿ ಆರ್ಸಿಬಿ ಟಾರ್ಗೆಟ್ ಮಾಡ್ತಾರೆ. ಯಾಕಂದ್ರೆ ಆರ್ಸಿಬಿಗೆ ಒಂದು ಲೆಗ್ ಸ್ಪಿನ್ನರ್ನ ಅವಶ್ಯಕತೆ ಇದೆ. ಅಲ್ಲಿ ಇದ್ದರೆ ಆಲ್ರೆಡಿ ಸುಯಶ್ ಶರ್ಮಾ ಇದ್ದಾರೆ. ಬಟ್ ನಾನು ಅಂತ ಪರಿ ಇಂಪ್ರೆಸ್ ಆಗಿಲ್ಲ. If suppose RCB management ಏನಾದ್ರು ರವಿ ಬಿಷ್ಣೋಯ್ಗೆ ಬೈ ಮಾಡಿದ್ರೆ one of the best buy ಆಗುತ್ತೆ. ಸೊ ಪ್ರತಿಯೊಬ್ಬ ಆರ್ಸಿಬಿ ಫ್ಯಾನ್ಸ್ ನೀವೇನಂತೀರ? ರವಿ ಬಿಷ್ಣೋಯ್ ಆರ್ಸಿಬಿಗೆ ಬರಬೇಕಾ ಅಥವಾ ಬೇಡ? ಪ್ರತಿಯೊಬ್ಬ ಆರ್ಸಿಬಿ ಫ್ಯಾನ್ಸ್ ತಪ್ಪದೆ ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ಅಕಿಲ್ ಹುಸೇನ್ ಬರ್ತಾರೆ, ಸೂಪರ್ ಪ್ಲೇಯರು. ಮೇ ಬಿ ಇಲ್ಲಿ ಸಿಎಸ್ಕೆ ಟೀಮು ಜಡೇಜಾಗೆ ಒಂದು ಪರ್ಫೆಕ್ಟ್ ಆಗಿ ರಿಪ್ಲೇಸ್ಮೆಂಟ್ ಪ್ಲೇಯರ್ ಅಂದ್ರೆ ಅದು ಅಕಿಲ್ ಹುಸೇನ್ ಮಾಡಬಹುದು. ಯಾಕಂದ್ರೆ ಬ್ಯಾಟಿಂಗು ಮತ್ತು ಬಾಲಿಂಗು ಸೂಪರ್ ಆಗಿ ಮಾಡ್ತಾರೆ. ಎಸ್ಪೆಷಲಿ ಪವರ್ ಪ್ಲೇಲಿ ಡೇಂಜರ್ ಆಗಿ ಕಾಣ್ತಾರೆ. ಸೊ ನನ್ನ ಪ್ರಿಡಿಕ್ಷನು, ಮೇ ಬಿ ಇಲ್ಲಿ ಸಿಎಸ್ಕೆ ಟೀಮು ಅಕಿಲ್ ಹುಸೇನ್ಗೆ ಬೈ ಮಾಡಬಹುದು ಅಂತ ನನ್ನ ಪ್ರಿಡಿಕ್ಷನು. ಇದು ಅರೌಂಡ್ ಒಂದು ಐದು ಸೆಟ್ ಬಗ್ಗೆ ನನ್ನ ಪ್ರಿಡಿಕ್ಷನು. ಸೊ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸು ನಿಮ್ಮ ಪ್ರಿಡಿಕ್ಷನ್ ತಪ್ಪದೆ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ.